ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಶ್ರೀ ಶಿವಪ್ಪ ಸ್ವಾಮಿ ದೇವಸ್ಥಾನವನ್ನು ನೋಡ್ಕೊಂಡು ಬರೋಣ. ಈಗೇನು ವೀಕ್ಷಣೆ ಮಾಡ್ತಿದ್ದಿಲ್ವಾ, ಇದು ಬೀಡಿಯಿಂದ ಕಿತ್ತೂರಿಗೆ ಹೋಗ್ತಕ್ಕಂಥ ರಸ್ತೆ. ಆ ರಸ್ತೆಯ ಪಕ್ಕದಲ್ಲಿಯೇ ಈ ಒಂದು ದೇಗುಲಹಳ್ಳಿ ಇರೋದು. ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ದೇಗುಲಹಳ್ಳಿಯಲ್ಲಿ ಶ್ರೀ ಶಿವಪ್ಪ ಸ್ವಾಮಿ ದೇವಸ್ಥಾನವಿರೋದು. ಹಾಗೆ ಈ ದೇವಸ್ಥಾನಕ್ಕೆ ಕಲಗುಡಿ ಮಂದಿರ ಅಂತಲೂ ಕೂಡ ಕರೀತಾರೆ. ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ವ, ಈ ಮಂದಿರವನ್ನು ಕಲಗುಡಿ ಮಂದಿರ ಅಂತಲೂ ಕೂಡ ಕರೀತಾರೆ. ಹಾಗೆ ಶ್ರೀ ಶಿವಪ್ಪ ಸ್ವಾಮಿ ದೇವಸ್ಥಾನ ಅಂತಲೂ ಕೂಡ ಕರೀತಾರೆ. ಇದು ಕರ್ನಾಟಕ ರಾಜ್ಯದ ಮೊದಲ ರಾಜಮನೆತನವಾದ ಕದಂಬರ ಕಾಲದಲ್ಲಿ ಈ ದೇವಾಲಯ ನಿರ್ಮಾಣವಾಗುತ್ತೆ. ಭಾರತದ ಕರ್ನಾಟಕದಲ್ಲಿ ಕ್ರಿಸ್ತಶಕ 4ನೇ ಶತಮಾನದಲ್ಲಿ ಮಯೂರ ಶರ್ಮ ಕದಂಬ ರಾಜಮನೆತನವನ್ನು ಸ್ಥಾಪಿಸಿ ಅನೇಕ ದೇವಾಲಯಗಳನ್ನು ತಮ್ಮದೇ ಆದ ಒಂದು ಕದಂಬ ಶೈಲಿಯಲ್ಲಿ ಕಟ್ತಾರೆ. ಹೊಸ ಶೈಲಿಯ ವಾಸ್ತುಶಿಲ್ಪವನ್ನು ರಚಿಸ್ತಾರೆ ಇವರು. ಕರ್ನಾಟಕ ಮೂಲದ ಮೊದಲ ರಾಜಮನೆತನ ಕದಂಬರು. ಕದಂಬ ವಂಶದ ಸ್ಥಾಪಕರು ಮಯೂರ ಶರ್ಮ ಅಥವಾ ಮಯೂರವರ್ಮ. ಅವರ ಮೊದಲ ಹೆಸರು ಮಯೂರ ಶರ್ಮ, ಮುಂದೆ ಅವರು ಮಯೂರವರ್ಮರಾಗಿ ಬದಲಾಗ್ತಾರೆ. ಅವರ ರಾಜಧಾನಿ ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿ. ಬನವಾಸಿಯ ಒಂದು ಸ್ಥಳದಲ್ಲಿಯೇ ಮಧುಕೇಶ್ವರ ದೇವಸ್ಥಾನವಿದೆ. ಹಾಗೆ ಬನವಾಸಿಯು ವರದಾ ನದಿ ದಂಡೆಯ ಮೇಲೆ ಇದೆ. ಹಾಗೆ ಅವರ ಎರಡನೆಯ ರಾಜಧಾನಿ ಹಲಸಿ. ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಹಲಸಿಯು ಕೂಡ ಕದಂಬರ ಎರಡನೆಯ ರಾಜಧಾನಿಯಾಗಿತ್ತು. ಈ ಕದಂಬರು ವಾಸ್ತುಶಿಲ್ಪದಲ್ಲಿ ತಮ್ಮದೇ ಆದ ಒಂದಿಷ್ಟು ವಿಶೇಷವಾದ ಶೈಲಿಯನ್ನು ಇಲ್ಲಿ ಜಾರಿಗೆ ತರ್ತಾರೆ. ಹಾಗಾದರೆ ಅವರ ಶೈಲಿ ಹೇಗಿತ್ತು ಅಂತ ನಾವೀಗ ನೋಡೋಣ. ಈ ದೇವಸ್ಥಾನವು ಕೂಡ ಏನು ವೀಕ್ಷಣೆ ಮಾಡ್ತಿದ್ದಿಲ್ವ, ಈ ದೇವಸ್ಥಾನ ಕಲಗುಡಿ ಮಂದಿರ ದೇಗುಲಹಳ್ಳಿ ಅಥವಾ ಶ್ರೀ ಶಿವಪ್ಪ ಸ್ವಾಮಿ ದೇವಸ್ಥಾನ ಅಂತ ಕರೀತಾರೆ. ಈ ದೇವಸ್ಥಾನವಿರೋದು ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ದೇಗುಲಹಳ್ಳಿ. ಈ ದೇಗುಲಹಳ್ಳಿಯಲ್ಲಿರುವ ಈ ಮಂದಿರವನ್ನು ಕಲಗುಡಿ ಮಂದಿರ ಅಂತ ಕರೀತಾರೆ. ಹಾಗೆ ಇದೇ ಮಂದಿರವನ್ನು ಶ್ರೀ ಶಿವಪ್ಪ ಸ್ವಾಮಿ ದೇವಸ್ಥಾನ ಅಂತ ಕರೀತಾರೆ. ಈ ದೇವಸ್ಥಾನವು ಕದಂಬರ ಕಾಲದಲ್ಲಿ ನಿರ್ಮಾಣವಾಗಿದೆ. ಇಲ್ಲಿರುವ ನೀವೊಂದಿಷ್ಟು ವಾಸ್ತುಶಿಲ್ಪವನ್ನು ವೀಕ್ಷಣೆ ಮಾಡ್ಬೋದು. ಇದು ಕದಂಬರ ಶೈಲಿ. ಹಾಗಾದರೆ ಕದಂಬರ ಶೈಲಿ ಹೇಗಿತ್ತು ಅಂತ ನಾವು ನೋಡೋದಾದರೆ, ಇದು 4ನೇ ಶತಮಾನದಲ್ಲಿ ಸ್ಥಾಪನೆಯಾಗಿರುವ ಒಂದು ರಾಜಮನೆತನ. ಹಾಗೆ ಕರ್ನಾಟಕದ ಮೊದಲ ರಾಜಮನೆತನವಾಗಿತ್ತು.
ಭಾರತದ ಕರ್ನಾಟಕದಲ್ಲಿ ಕ್ರಿಸ್ತಶಕ 4ನೇ ಶತಮಾನದಲ್ಲಿ ಮಯೂರ ಶರ್ಮಾ ಸ್ಥಾಪಿಸಿದ ದೇವಾಲಯ ವಾಸ್ತುಶಿಲ್ಪದ ಶೈಲಿಯಾಗಿದೆ. ಅಂದರೆ ತಮ್ಮದೇ ಆಗಿರ್ತಕ್ಕಂಥ ಒಂದು ಹೊಸ ಶೈಲಿಯನ್ನು ಅವರು ಜಾರಿಗೆ ತರ್ತಾರೆ. ಮೂಲ ಶಿಲ್ಪಕಲೆ ಶಾಲೆಯನ್ನು ಅಭಿವೃದ್ಧಿಪಡಿಸಿ ತಮ್ಮದೇ ಆಗಿರ್ತಕ್ಕಂಥ ಒಂದಿಷ್ಟು ವಾಸ್ತುಶಿಲ್ಪವನ್ನು ಅವರು ಅಭಿವೃದ್ಧಿಪಡಿಸ್ತಾರೆ. ದಕ್ಷಿಣ ಭಾರತೀಯ ಶಿಲ್ಪಿಗಳ ಸರಣಿಯು ಮುಂಚೂಣಿಯಲ್ಲಿತ್ತು. ಐಹೊಳೆ, ಬಾದಾಮಿ ಮತ್ತು ಹಂಪಿಯಲ್ಲಿನ ಅನೇಕ ದೇವಾಲಯಗಳನ್ನು ಕದಂಬ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಹಾಗೆ ಅವರ ಇತಿಹಾಸವನ್ನು ನೋಡೋದಾದರೆ ಕ್ರಿಸ್ತಶಕ 345ರಿಂದ ಕ್ರಿಸ್ತಶಕ 525ರ ಅವಧಿಯಲ್ಲಿ ಕರ್ನಾಟಕದ ಪ್ರಾಚೀನ ರಾಜವಂಶ ಕದಂಬರು ಕರ್ನಾಟಕ ವಾಸ್ತುಶಿಲ್ಪಕ್ಕೆ ಆರಂಭಿಕ ಕೊಡುಗೆ ನೀಡಿದರು. ಹಾಗಾದರೆ ಇಲ್ಲಿ ಕದಂಬರ ಶೈಲಿ ಹೇಗಿತ್ತು? ಕದಂಬ ವಾಸ್ತುಶಿಲ್ಪದ ಅತ್ಯಂತ ಪ್ರಮುಖ ಲಕ್ಷಣವೆಂದರೆ ಕದಂಬ ಶಿಖರ, ಅಂದರೆ ಶಿಖರ. ನೀವು ವೀಕ್ಷಣೆ ಮಾಡ್ಬೋದು. ಶಿಖರ ಎಂದು ಕರೆಯಲ್ಪಡುವ ಶಿಖರ ಗೋಪುರವು ಯಾವುದೇ ಅಲಂಕಾರವಿಲ್ಲದೆ, ಅಂದರೆ ಪಿರಾಮಿಡ್ ಆಕಾರದ ಶಿಖರ, ಶಿಖರ ಅಂದರೂ ಒಂದೇ, ಶಿಖರ ಅಂದರೂ ಕೂಡ ಒಂದೇ, ಮೆಟ್ಟಿಲುಗಳಲ್ಲಿ ಏರುತ್ತದೆ. ಅಂದರೆ ಆ ಶಿಖರಕ್ಕೆ ಯಾವುದೇ ಅಲಂಕಾರ ಇಲ್ಲ, ಮೆಟ್ಟಿಲುಗಳಿದ್ದು. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವ, ಇಲ್ಲೂ ಕೂಡ ನೋಡ್ಬೋದು ನೀವು ದ್ವಾರ ಬಾಗಿಲೆಲ್ಲ ಯಾವ ರೀತಿಯಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಒಳಗಡೆ ಈಶ್ವರ ಲಿಂಗು ಇದೆ, ಇದು ಈಶ್ವರ ಲಿಂಗು ಇದೆ. ಹಾಗೆ ಅಲ್ಲಿರ್ತಕ್ಕಂಥ ಶಿಲ್ಪಕಲೆಯ ಒಂದು ವಾಸ್ತುಶಿಲ್ಪಕಲೆಯನ್ನು ನೀವು ವೀಕ್ಷಣೆ ಮಾಡಿ. ಇಲ್ಲಿ ಕೆಳಗಡೆ ನೋಡಿ, ಎರಡು ಸೈಡು ಆನೆಗಳಿದ್ದಾವೆ. ತುಂಬ ಅದ್ಭುತವಾಗಿರ್ತಕ್ಕಂಥ ಒಂದು ವಾಸ್ತುಶಿಲ್ಪ ಇದು. ಕದಂಬರ ಕಾಲದ ಒಂದು ದೇವಸ್ಥಾನ. ಗೋಪುರವು ಯಾವುದೇ ಅಲಂಕಾರವಿಲ್ಲದೆ ಮೆಟ್ಟಿಲುಗಳಲ್ಲಿ ಏರುತ್ತದೆ. ಮೇಲ್ಭಾಗದಲ್ಲಿ ಶಿಖರ ಇರುತ್ತದೆ. ಕದಂಬ ದೇವಾಲಯಗಳ ವಿಮಾನವು ಸಾಮಾನ್ಯವಾಗಿ ಚೌಕಾಕಾರದ ಯೋಜನೆಯಲ್ಲಿದೆ. ಗೋಪುರವು ಪಿರಾಮಿಡ್ ಆಕಾರದಲ್ಲಿದೆ ಮತ್ತು ವಿಮಾನಕ್ಕೆ ಜೋಡಿಸಲಾದ ಚತುರ್ಭುಜ ಲಂಬ ಪ್ರಕ್ಷೇಪಣಗಳು ಮತ್ತು ಹೊದಿಕೆಯ ವೆಸ್ಟಿಬ್ಯೂಲ್ಗಳ ಏಕರೂಪದ ಸರಣಿಯಿಂದ ಅಲಂಕರಿಸಲ್ಪಟ್ಟ ಸಮತಲ ಹಂತಗಳ ಸರಣಿಯನ್ನು ಒಳಗೊಂಡಿದೆ. ಹಂತಗಳು ಹೆಚ್ಚು ಸಂಖ್ಯೆಯಲ್ಲಿವೆ ಮತ್ತು ಕಡಿಮೆ ಎತ್ತರದಲ್ಲಿವೆ. ಮಂಟಪದ ಅಲಂಕಾರವಿಲ್ಲ. ಕದಂಬರ ವಾಸ್ತುಶಿಲ್ಪ ಮತ್ತು ಶಿಲ್ಪಕಲೆಯು ಚಾಲುಕ್ಯ, ಹೊಯ್ಸಳ ಶೈಲಿಯ ಅಡಿಪಾಯಕ್ಕೆ ಕೊಡುಗೆ ನೀಡಿದೆ. ದೇಗುಲಹಳ್ಳಿಯಲ್ಲಿರುವ ಕಲ್ಲುಗುಡಿ ಮಂದಿರದ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.